ನಮ್ಮ ಹಿಂದೂ ಪಂಚಾಂಗದ ಪ್ರತಿಯೊಂದು ತಿಂಗಳಿನಲ್ಲಿ, ಅಂದರೆ ಒಂದು ಮಾಸದಲ್ಲಿ ಎರಡು ಏಕಾದಶಿಗಳು ಬರುತ್ತೆ. ಒಂದು ಶುಕ್ಲ ಏಕಾದಶಿ, ಇನ್ನೊಂದು ಕೃಷ್ಣ ಏಕಾದಶಿ. ಹೀಗೆ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಅಧಿಕ ಮಾಸ ಬಂದಾಗ ಇಪ್ಪತ್ತಾರು ಏಕಾದಶಿಗಳು ಬರುತ್ತೆ. ಈ ಒಂದೊಂದು ಏಕಾದಶಿಯ ಹಿಂದೆ ಕೂಡ ಅದರದ್ದೇ ಆದಂಥ ಒಂದು ಮಹತ್ವಗಳು ಇದೆ. ಇವತ್ತು ನಾನು ಆಷಾಢ ಶುಕ್ಲ ಏಕಾದಶಿಯ ಮಹತ್ವ ಹಾಗೂ ಚಾತುರ್ಮಾಸಕ್ಕೆ ಅದು ಹೇಗೆ ಸಂಬಂಧಪಟ್ಟಿದೆ ಮತ್ತು ಚಾತುರ್ಮಾಸದ ವೈಜ್ಞಾನಿಕ ಹಿನ್ನೆಲೆ ಏನು ಅನ್ನೋದನ್ನು ನನಗೆ ತಿಳಿದ ಮಟ್ಟಿಗೆ ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ನಿಮ್ಮ Dr. Mandara Maharishi, ವೈಜ್ಞಾನಿಕ ಜ್ಯೋತಿಷ್ಯ, ವಾಸ್ತು, ಅಂಕಗಣಿತ ಹಾಗೂ ಪರಿಹಾರ ತಜ್ಞೆ. ಆಷಾಢ ಶುಕ್ಲ ಏಕಾದಶಿಯನ್ನು ಹಲವಾರು ಹೆಸರುಗಳಿಂದ ಕರೀತಾರೆ. ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ತಾತನ ಬಾಯಲ್ಲಿ ಪ್ರಥಮ ಏಕಾದಶಿ ಅಥವಾ ಮೊದಲ ಏಕಾದಶಿ ಅನ್ನೋ ಹೆಸರನ್ನು ಕೇಳಿದ್ದೀವಿ. ಯಾಕೆ ಅಂದರೆ ಇದು ವರ್ಷದ ಮೊದಲ ಹಬ್ಬ. ಅಂದರೆ ನಮ್ಮ ಹಿಂದೂ ಪಂಚಾಂಗದ ಹಬ್ಬದ ಸರಮಾಲೆಯಲ್ಲಿ ಇದು ಮೊದಲ ಹಬ್ಬ. ಇದನ್ನು ಗಾಳಿಪಟದ ಹಬ್ಬ ಅಂತ ಕೂಡ ಹೇಳ್ತಾ ಇದ್ರು. ಅವತ್ತು ನಾವು ಗಾಳಿಪಟವನ್ನು ಹಾರಿಸ್ತಾ ಇದ್ವಿ. ಯಾಕೆ ಅಂದರೆ ಆಷಾಢ ಮಾಸದ ಗಾಳಿ ಗಾಳಿಪಟ ಬಹಳ ಎತ್ತರಕ್ಕೆ ಹೋಗುತ್ತೆ ಅಂತ. ಇಂದಿಗೂ ಅವತ್ತಿನ ದಿನ ಗಾಳಿಪಟ ಹಾರಿಸೋ ಪದ್ಧತಿ ಯಾವುದಾದರೂ ಪ್ರದೇಶದಲ್ಲಿ ಇದ್ದರೆ ಖಂಡಿತವಾಗಿ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ಆಷಾಢ ಶುಕ್ಲ ಏಕಾದಶಿಯಿಂದ ದಕ್ಷಿಣಾಯನ ಕೂಡ ಪ್ರಾರಂಭ ಆಗತ್ತೆ. ಇದಕ್ಕೆ ದೇವಶಯನಿ ಏಕಾದಶಿ ಅಂತ ಕೂಡ ಹೇಳ್ತಾರೆ. ಹಾಗೆ ಹರಿಶಯನ ಏಕಾದಶಿ ಅಂತ ಕೂಡ ಹೇಳ್ತಾರೆ. ಯಾಕೆ ಅಂದರೆ ಭಗವಾನ್ ವಿಷ್ಣು ಅವತ್ತಿನ ದಿನ ಕ್ಷೀರಸಾಗರದಲ್ಲಿ ಆದಿಶೇಷನ ಮೇಲೆ ಯೋಗ ನಿದ್ರೆಗೆ ತೆರಳ್ತಾನೆ. ಹಾಗೆ ಯೋಗ ನಿದ್ರೆಗೆ ತೆರಳಿದ ವಿಷ್ಣು ಮತ್ತೆ ಎಚ್ಚರಗೊಳ್ಳೋದು ಉತ್ಥಾನ ಏಕಾದಶಿ, ಅಂದರೆ ಕಾರ್ತೀಕ ಶುಕ್ಲ ಏಕಾದಶಿ ಎಂದು. ಈ ನಾಲ್ಕು ತಿಂಗಳು ಭಗವಾನ್ ವಿಷ್ಣು ಯೋಗ ನಿದ್ರೆಯಲ್ಲಿ ಇರ್ತಾನೆ. ಪರಮೇಶ್ವರ ಜಗತ್ತಿನ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತಾನೆ ಈ ನಾಲ್ಕು ತಿಂಗಳು. ಈ ನಾಲ್ಕು ತಿಂಗಳೇ ಚಾತುರ್ಮಾಸ.
ಈ ಚಾತುರ್ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಬರೋದಿಲ್ಲ. ದೇವಶಯನಿ ಏಕಾದಶಿ ಹಾಗೂ ಚಾತುರ್ಮಾಸಕ್ಕೆ ಸಂಬಂಧಪಟ್ಟ ಹಾಗೆ ಪುರಾಣದಲ್ಲಿ ಕತೆಗಳು ಇದೆ. ಆ ಕಥೆಯನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಚಾತುರ್ಮಾಸ ವ್ರತವನ್ನು ಯಾರು ಬೇಕಾದರೂ ಆಚರಣೆ ಮಾಡಬಹುದು. ಚಾತುರ್ಮಾಸ ವೈಜ್ಞಾನಿಕವಾಗಿ ಹೇಳೋದಾದರೆ ಮಾನ್ಸೂನ್ ಪೀರಿಯಡ್. ಮಳೆಗಾಲದಲ್ಲಿ ಮಾಲಿನ್ಯ ಮತ್ತು ಸೋಂಕುಗಳು ಅತಿ ಹೆಚ್ಚಾಗ್ತಾ ಇರುತ್ತೆ. ಹಾಗೆ ನಮ್ಮ ದೇಹದಲ್ಲಿ ವಾತ, ಪಿತ್ತ, ಕಫ ಇವು ಕೂಡ ಉಲ್ಬಣವಾಗ್ತಾ ಇರುತ್ತೆ. ಹಾಗಾಗಿ ಮಾನ್ಸೂನ್ ಪೀರಿಯಡ್ನಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋ ಸಲುವಾಗಿ ನಮ್ಮ ಆಹಾರದಲ್ಲಿ ಕೆಲವು ಪದಾರ್ಥಗಳನ್ನು ವರ್ಜಿಸಬೇಕು ಅನ್ನೋ ಒಂದು ಬಳಕೆಯನ್ನು ತಗೊಂಡು ಬಂದರು ನಮ್ಮ ಪೂರ್ವಿಕರು ಹಾಗೂ ನಮ್ಮ ಋಷಿಮುನಿಗಳು. ಮಾನ್ಸೂನ್ ಋತುವಿನ ಆರಂಭದಲ್ಲಿ ಮಣ್ಣಿನಲ್ಲಿ ಮಳೆಯ ಕಾರಣದಿಂದ ಸೂಕ್ಷ್ಮಾಣುಜೀವಿಗಳು ಉತ್ಪತ್ತಿಯಾಗಿರುತ್ತೆ. ಹಾಗೆ ಮಳೆಯ ಕಾರಣದಿಂದ ಹಸಿರು ಸೊಪ್ಪುಗಳಲ್ಲಿ ಬ್ಯಾಕ್ಟೀರಿಯಾಸ್ಗಳು ಉತ್ಪತ್ತಿಯಾಗಿರುತ್ತೆ. ಹಾಗಾಗಿ ಈ ಹಸಿರು ಸೊಪ್ಪುಗಳನ್ನು ಸೇವನೆ ಮಾಡಿದ್ರೆ ನಮ್ಮ ದೇಹ ಸೋಂಕಿಗೆ ತುತ್ತಾಗತ್ತೆ. ಅದರಿಂದ ಮಾನ್ಸೂನ್ ಪೀರಿಯಡ್ನ ಮೊದಲನೇ ತಿಂಗಳು ಹಸಿರು ಸೊಪ್ಪುಗಳನ್ನು ವರ್ಜಿಸಬೇಕು. ಆದರೆ ದೇಹಕ್ಕೆ ಪೌಷ್ಟಿಕಾಂಶವನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಬೇಳೆಕಾಳುಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಮಾನ್ಸೂನ್ ತೀವ್ರಗೊಂಡಾಗ ನಮ್ಮ ಸುತ್ತಮುತ್ತಲಿನ ಹೊರಗಿನ ವಾತಾವರಣ ಬಹಳ ತಂಪಾಗಿರುತ್ತೆ. ಈ ಸಮಯದಲ್ಲಿ ಮೊಸರನ್ನು ಸೇವನೆ ಮಾಡಿದ್ರೆ ಎದೆಯಲ್ಲಿ ಕಫ ಕಟ್ಕೊಂಡು ಕೆಮ್ಮು, ಸೈನಸ್ಸು, ಆಸ್ತಮಾ ಹೀಗೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಉಲ್ಬಣವಾಗುತ್ತೆ. ಹಾಗಾಗಿ ಮಾನ್ಸೂನ್ ಪೀರಿಯಡ್ನ ಎರಡನೇ ತಿಂಗಳಲ್ಲಿ ಮೊಸರನ್ನು ವರ್ಜಿಸಬೇಕು. ದೇಹಕ್ಕೆ ಪೌಷ್ಟಿಕಾಂಶ ಕಾಪಾಡಿಕೊಳ್ಳೋ ಸಲುವಾಗಿ ಸೊಪ್ಪುಗಳನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು. ಮಳೆಗಾಲದಲ್ಲಿ ದೇಹದಲ್ಲಿ ಜೀರ್ಣಾಂಗ ವ್ಯವಸ್ಥೆ ಕಡಿಮೆಯಾಗಿರುತ್ತೆ. ಈ ಸಮಯದಲ್ಲಿ ಹಾಲು ಹಾಗೂ ಅದರ ಉತ್ಪನ್ನವಾದ ತುಪ್ಪ, ಬೆಣ್ಣೆ ಇವುಗಳಿಂದ ತಯಾರಿಸಿದ ಪದಾರ್ಥಗಳನ್ನು ಸೇವನೆ ಮಾಡಿದ್ರೆ ದೇಹಕ್ಕೆ ಅರಗಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಮಾನ್ಸೂನ್ ಪೀರಿಯಡ್ನ ಮೂರನೇ ತಿಂಗಳಲ್ಲಿ ಹಾಲು ಹಾಗೂ ಅದರ ಉತ್ಪನ್ನಗಳನ್ನು ವರ್ಜಿಸಬೇಕು. ದೇಹಕ್ಕೆ ಪೌಷ್ಟಿಕಾಂಶ ಕಾಪಾಡಿಕೊಳ್ಳೋ ಸಲುವಾಗಿ ಬಾದಾಮಿ ಹಾಗೂ ಓಟ್ಸ್ನಿಂದ ತಯಾರಿಸಿದ ಹಾಲು ಅಥವಾ ಸೋಯಾ ಮಿಲ್ಕನ್ನು ಸೇವನೆ ಮಾಡಬೇಕು.
ಮಾನ್ಸೂನ್ ನಾಲ್ಕನೇ ತಿಂಗಳಿನಲ್ಲಿ ಹವಾಮಾನದಲ್ಲಿ ಬದಲಾವಣೆಗಳು ಆಗೋದ್ರಿಂದ ನಮ್ಮ ಸುತ್ತಲಿನ ವಾತಾವರಣದಲ್ಲಿ ಶುಷ್ಕತೆ ಉಂಟಾಗಿರುತ್ತೆ. ಹಾಗಾಗಿ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿರುತ್ತೆ. ಈ ಸಮಯದಲ್ಲಿ ಪ್ರೋಟೀನ್ ಸಮೃದ್ಧವಾದ ಉದ್ದು ಹಾಗೂ ಉದ್ದಿನಿಂದ ತಯಾರಿಸಿದ ಯಾವುದೇ ಪದಾರ್ಥಗಳನ್ನು ನಮ್ಮ ಆಹಾರದಲ್ಲಿ ವರ್ಜಿಸಬೇಕು. ಪೌಷ್ಟಿಕಾಂಶವನ್ನು ಕಾಪಾಡಿಕೊಳ್ಳೋ ಸಲುವಾಗಿ ಹೆಸರು, ಹೆಸರು ಕಾಳು ಅಥವಾ ಮೊಳಕೆ ಬರಿಸಿದ ಕಾಳುಗಳನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು. ಹೀಗೆ ಚಾತುರ್ಮಾಸದಲ್ಲಿ ನಮ್ಮ ಆಹಾರ ಪದಾರ್ಥಗಳಲ್ಲೇ ನಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಬೇಕು ಅನ್ನೋ ವಿಧಾನವನ್ನು ನಮ್ಮ ಋಷಿಮುನಿಗಳು ಹಾಗೂ ನಮ್ಮ ಪೂರ್ವಿಕರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಆಷಾಢ ಶುಕ್ಲ ಏಕಾದಶಿ, ಚಾತುರ್ಮಾಸದ ಮಹತ್ವ, ಅದರ ಸಂಬಂಧ, ಅದರ ಹಿಂದೆ ಇರೋ ವಿಜ್ಞಾನ. ಮುಂದೆ ಬರ್ತಾ ಇರೋ ಚಾತುರ್ಮಾಸವನ್ನು ಮೂಢನಂಬಿಕೆಯಿಂದ ಹೊರತೆಗೆದು ವೈಜ್ಞಾನಿಕವಾಗಿ ನೋಡಿ ನಮ್ಮ ಹಿರಿಯರು ಹೇಳಿಕೊಟ್ಟಿರೋ ಆಹಾರ ಪದ್ಧತಿಯನ್ನು ಅನುಸರಿಸಿ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳೋಣ. ಇವತ್ತಿನ ಈ ಟಾಪಿಕ್ಕನ್ನು ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೆ ನನ್ನ ನಿಮ್ಮ ಭೇಟಿ ಇನ್ನೊಂದು ಹೊಸ ವಿಷಯದೊಂದಿಗೆ.